ಓಂ ನಮಃ ಶಿವಾಯ. ಬಂಧುಗಳೇ, ಇವತ್ತಿನ ವಿಷಯ ವಿಶೇಷವಾದ ವಿಷಯ, ವಿಷ್ಣು ಸಹಸ್ರನಾಮಾವಳಿ. ನೋಡಿ, ವಿಷ್ಣು ಸಹಸ್ರನಾಮಾವಳಿ ಬಗ್ಗೆ ಒಂದು ಗಂಟೆ ಅಲ್ಲ, ಒಂದು ಜನ್ಮ ಹೇಳಿದ್ರು ಕೂಡ ಕಡಿಮೆ. ಅಷ್ಟು ಶಕ್ತಿ, ಅಷ್ಟು ಪವರ್ಫುಲ್ಲು, ಅಷ್ಟು ವಿಶೇಷ ವಿಷ್ಣು ಸಹಸ್ರನಾಮಾವಳಿ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ, ಸಾಕಷ್ಟು ಯುವ ಪ್ರ ಯುವಕರು ವಿಷ್ಣು ಸಹಸ್ರನಾಮಾವಳಿಯನ್ನ ಪಠಿಸ್ತಾ ಇದ್ದೀರಾ, ಧ್ಯಾನ ಮಾಡ್ತಿದ್ದೀರಾ, ಕೇಳ್ತಾ ಇದ್ದೀರಾ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ಏನಪ್ಪಾ ಅಂದ್ರೆ, ಶರಶಯ್ಯೆಯಲ್ಲಿ ಭೀಷ್ಮ ಪಿತಾಮಹ, ಬಾಣಗಳ ಮೇಲೆ ಭೀಷ್ಮ ಪಿತಾಮಹ ಮಲಗಿರ್ತಾನೆ. ಆತ ಧ್ಯಾನಿಸೋದು ವಿಷ್ಣು ಸಹಸ್ರನಾಮಾವಳಿ. ಗೊತ್ತು, ಕೃಷ್ಣ ಭಗವಂತ ಕೃಷ್ಣನನ್ನೇ ಧ್ಯಾನಿಸ್ತಾನೆ ವಿಷ್ಣು ಸಹಸ್ರನಾಮಾವಳಿ ಮೂಲಕ ಮುಕ್ತಿಯನ್ನು ಹೊಂದಲಿಕ್ಕೆ, ಮೋಕ್ಷವನ್ನು ಹೊಂದಲಿಕ್ಕೆ. ನೋಡಿ, ಕರ್ಮ ಎಲ್ಲ ಕಳೆದೋಗ್ಬಿಡುತ್ತೆ ವಿಷ್ಣು ಸಹಸ್ರನಾಮಾವಳಿ ಮಾಡ್ಬಿಟ್ರೆ. ನಾರಾಯಣನ ಅನುಗ್ರಹ ಇದ್ರೆ ನವಗ್ರಹಗಳು ಕೂಡ ಅನುಗ್ರಹ ಮಾಡಿಯೇ ತೀರ್ತಾವೆ ಅಲ್ವಾ? ಹಾಗೆ ವಿಷ್ಣು ಸಹಸ್ರನಾಮಾವಳಿಯನ್ನ ಏನು ಶಾಸ್ತ್ರ ಹೇಳ್ತದೆ, ಹತ್ತು ಸಾವಿರ ಸಾರಿ ಈ ಜೀವಮಾನದಲ್ಲಿ ಹತ್ತು ಸಾವಿರ ಸಾರ್ತಿ ವಿಷ್ಣು ಸಹಸ್ರನಾಮಾವಳಿಯನ್ನು ಓದಿದ್ರೆ ಶಾಸ್ತ್ರ ಹೇಳುತ್ತದೆ ಆ ವ್ಯಕ್ತಿಗೆ ಮೋಕ್ಷ ಲಭಿಸ್ತದೆ ಅಂತ ಋಷಿ ಮುನಿಗಳು ಹೇಳಿರ್ತಕ್ಕಂಥ ವಿಚಾರ. ಅನುಮಾನ ಪಡ್ಲಿಕ್ಕೆ ಹೋಗ್ಬೇಡಿ. ವಿಷ್ಣು ಸಹಸ್ರನಾಮಾವಳಿಯನ್ನ ಹೇಳಿ, ಅಥವಾ ಯೂಟ್ಯೂಬಲ್ಲಿ ಸಿಗುತ್ತೆ, ಕೇಳಿ, ಆನಂದದಿಂದ ಕೇಳಿ, ಭಕ್ತಿಯಿಂದ ಕೇಳಿ, ಆ ಒಳ್ಳೇದಾಗೋದಕ್ಕಂತೂ ಶುರು ಆಗಿಯೇ ತಿರ್ತದೆ. ಇಂಥ ವಿಷ್ಣು ಸಹಸ್ರನಾಮಾವಳಿಯನ್ನ ಆಗಾಗ್ಗೆ ಕೇಳೋದು ರೂಢಿ ಮಾಡ್ಕೊಂಬಿಡಿ, ಅಥವಾ ಯೂಟ್ಯೂಬಲ್ಲಿ ಹಾಕ್ಬಿಡಿ, ಹಾಕ್ಬಿಟ್ಟು ಕೇಳ್ಕೊಂಬಿಡಿ. ಈ ವಿಷ್ಣು ಸಹಸ್ರನಾಮಾವಳಿಯನ್ನ ಕೇಳ್ತಾ ಹೋದಂತೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾರ್ಯಾರು ಈ ವಿಷ್ಣು ಸಹಸ್ರನಾಮಾವಳಿಯನ್ನು ಹೇಳಿದ್ರು, ಅದರ ಫಲಶ್ರುತಿ ಏನು. ಫಲಶ್ರುತಿ ಅಂತ ಕೊನೆ ಭಾಗದಲ್ಲಿ ಬರುತ್ತೆ, ಅಲ್ಲೇ ಹೇಳ್ಬಿಡುತ್ತೆ. ಸಾಕ್ಷಾತ್ ಪಾರ್ವತಿ ಮಾತೆ ಕೂಡ ಹೇಳ್ತಾಳೆ, ಯಾವಾಗ ಯಾವುದೇ ಉಪಾಯ ಸಿಗ್ತಾ ಇಲ್ಲ, ಯಾವುದೇ ದಾರಿ ಸಿಗ್ತಾ ಇಲ್ಲ, ದಿಕ್ಕು ತೋಚ್ತಾ ಇಲ್ಲ ಅಂದಾಗ ವಿಷ್ಣು ಸಹಸ್ರನಾಮಾವಳಿಯನ್ನು ಹೇಳಿ, ಆಗ ದಾರಿ ತನ್ನಂತಾನೆ ಸಿಗುತ್ತೆ ಅಂತ ಪಾರ್ವತಿ ಮಾತೆಯೇ ಹೇಳಿದ್ದಾಳೆ.
ಇನ್ನು ಎಲ್ಲ ಬ್ರಹ್ಮದೇವರು ಕೂಡ ವಿಷ್ಣು ಸಹಸ್ರನಾಮಾವಳಿ ಹೇಳಿ ಅಂತ ಹೇಳ್ತಾನೆ. ಈಶ್ವರ ಕೂಡ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ ಅಂತ ಹೇಳ್ಬಿಟ್ಟು ಪಾರ್ವತಿ ಮಾತೆಗೆ ರಾಮನಾಮ ಸ್ಮರಣೆ ಮಾಡ್ಲಿಕ್ಕೆ ವಿಷ್ಣು ಸಹಸ್ರನಾಮಾವಳಿ ಹೇಳಲಿಕ್ಕೆ ತಿಳಿಸ್ತಾನೆ. ಯಾರು ವಿಷ್ಣು ಸಹಸ್ರನಾಮಾವಳಿ ಹೇಳಕ್ಕಾಗಲ್ವೋ ಈ ಮೇಲಿನ ಈಶ್ವರ ಹೇಳಿದ ಮಂತ್ರವನ್ನು ಹೇಳಿದರೆ ಸಾಕು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಮೂರು ಸಾರಿ ಜಪಿಸಿದರೆ ಸಾಕು, ವಿಷ್ಣು ಸಹಸ್ರನಾಮಾವಳಿ ಹೇಳಿದಂತೆಯೇ ಸರಿ, ಅದರಷ್ಟೇ ಶಕ್ತಿ ಇದರಲ್ಲೂ ಕೂಡ ಬರ್ತದೆ. ನೋಡಿ, ಭಗವಂತನ ಅನುಗ್ರಹ ದೊರೆಯಲಿಕ್ಕೆ ನೀವು ವಿಷ್ಣು ಸಹಸ್ರನಾಮಾವಳಿಯನ್ನಾದ್ರೂ ಪಠಿಸಿ, ಲಲಿತ ಸಹಸ್ರನಾಮಾವಳಿಯನ್ನಾದ್ರೂ ಪಠಿಸಿ, ಶಿವ ಸಹಸ್ರನಾಮಾವಳಿಯನ್ನಾದ್ರೂ ಪಠಿಸಿ. ಯಾಕಪ್ಪ ವಿಷ್ಣು ಸಹಸ್ರನಾಮಾವಳಿ ಹೇಳ್ಬೇಕಂದ್ರೆ ನೋಡಿ, ಈ ಭರತ ಖಂಡವನ್ನ ಕಾಪಾಡ್ತಾ ಇರೋದು ಈ ಎಲ್ಲ ಮಂತ್ರಗಳೇ, ಈ ಎಲ್ಲ ಪೂಜೆಗಳೇ, ಈ ಎಲ್ಲ ಆಚರಣೆಗಳು. ಆ ಎಲ್ಲ ದೇವಸ್ಥಾನಗಳಲ್ಲಿ ಏನು ಪೂಜೆಯನ್ನು ಮಾಡ್ತಿದ್ದೀರಾ? ಶಿವನಿಗೆ ಪೂಜೆ ಮಾಡ್ತೀರೋ, ಶಿವನಿಗೆ ರುದ್ರಾಭಿಷೇಕ ಮಾಡ್ತೀರಲ್ಲ, ಲಲಿತ ಸಹಸ್ರನಾಮಾವಳಿ ಹೇಳ್ತಿರಲ್ಲ, ಸೌಂದರ್ಯ ಲಹರಿ ಹೇಳ್ತಿರಲ್ಲ, ವಿಷ್ಣು ಸಹಸ್ರನಾಮಾವಳಿ ಹೇಳ್ತಿರಲ್ಲ, ಅದರ ಜಯಂಕಾರದ ಶಕ್ತಿ ನೋಡಿ ಈ ಭಾರತವನ್ನ ಕಾಪಾಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇದರ ವಿಡಿಯೋವನ್ನು ಕೂಡ ಬಿಡ್ತೇನೆ. ಎಲ್ಲರೂ ಕೂಡ ಒಮ್ಮೆಯಾದರೂ ಬದುಕಿನಲ್ಲಿ ವಿಷ್ಣು ಸಹಸ್ರನಾಮಾವಳಿಯನ್ನು ಕೇಳಿ. ಶುಭವಾಗಲಿ, ಒಳ್ಳೇದಾಗಲಿ.